ಕಳೆದ ಒಂದೆರಡು ವರ್ಷಗಳಿಂದ ಪಕ್ಷದ ನಾಯಕರ ನಡುವೆ ಇದ್ದಂಥ ಒಂದು ಗುದ್ದಾಟ ಅದು ಈಗ ಕಾರ್ಯಕರ್ತರ ಮಟ್ಟದಲ್ಲಿ ಬಂದದ್ದು. ಮತ್ತು ಕೆಲವು ಪದಾಧಿಕಾರಿಗಳು, ಕೆಲವು ಕಾರ್ಯಕರ್ತರು ಪತ್ರಿಕಾಗೋಷ್ಠಿ ಮಾಡಿ ಈಗಿರುವ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ pH pujar ಅವರ ಮೇಲೆ ಅವಹೇಳನಕಾರಿ ಹೇಳಿಕೆಗಳನ್ನು ಪತ್ರಿಕಾಗೋಷ್ಠಿ ಮೂಲಕ ಏಕವಚನದಲ್ಲಿ ಮಾತನಾಡಿದ್ದು, ಇದು ನಮ್ಮ ಪಕ್ಷದ ಶಿಸ್ತಿನ ಉಲ್ಲಂಘನೆ ಆಗ್ತದೆ. ಅದಕ್ಕೆ ಅವರ ಮೇಲೆ ಕ್ರಮ ಜರುಗಿಸಬೇಕು, ಶಿಸ್ತು ಕ್ರಮ ತೆಗೆದುಕೊಳ್ಬೇಕು, ಅವರನ್ನು ಪಕ್ಷದಿಂದ ಉಚ್ಚಾಟಿಸಬೇಕಂತ ಮನವಿ ಕೊಡಲಿಕ್ಕೆ ನಾವು ಜಿಲ್ಲಾಧ್ಯಕ್ಷರಿಗೆ ಭೇಟಿಯಾಗಲಿಕ್ಕೆ ಬಂದಿದ್ದೆವು. ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಅದನ್ನು ಜಿಲ್ಲಾಧ್ಯಕ್ಷರು ಪರಿಗಣಿಸ್ತೀವಿ, ಅದನ್ನು ಸೂಕ್ತ ಕ್ರಮ ತಗೊಳ್ತೀವಿ, ರಾಜ್ಯಾಧ್ಯಕ್ಷರ ಜೊತೆನೂ ಮಾತಾಡ್ತೀನಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ.
ಸರ್, ಇದು ಕಳೆದ ಇದು ನಿನ್ನೆ ಮೊನ್ನೆದಲ್ಲ ಸರ್, ಇದು ಕಳೆದ ಹಲವು ವರ್ಷಗಳಿಂದ ಕೂಡ ಇದೇ ರೀತಿ ಆಗ್ತಾ ಇದೆ. ಭರವಸೆಗಳು ಹೀಗೆ ಸಿಗ್ತಾ ಇದ್ದಾವೆ. ಇದು ಹಿಂಗೆ ಮುಂದುವರೆದ್ರೆ ಪಾರ್ಟಿಗೆ ಸಾಕಷ್ಟು ನಷ್ಟ ಆಗುತ್ತಲ್ಲ ಸರ್.
ಆದರೆ ಪಾರ್ಟಿಗೆ ನಷ್ಟ ಆಗ್ತೈತೆ ಅನ್ನೋದಕ್ಕೋಸ್ಕರನೇ ಇನ್ನೂ ಮತ್ತಷ್ಟು ನಷ್ಟ ಆಗಬಾರ್ದಂತ ನಾವು ಪತ್ರಿಕಾಗೋಷ್ಠಿ ಮಾಡಲಿಲ್ಲ. ಅವರು ಒಂದು ಏನೋ ಮೂರ್ಖತನ ಹೆಜ್ಜೆ ಇಡ್ತಾರಂಥೇಳಿ ನಾವು ಅವರಂತೆ ಮೂರ್ಖರಾಗ್ಲಿಕ್ಕೆ ಬರೋಲ್ಲ. ಅದಕ್ಕೆ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಲಿಲ್ಲ. ನೇರವಾಗಿ ನಮ್ಮ ಅಧ್ಯಕ್ಷರ ಹತ್ರ, ಜಿಲ್ಲಾಧ್ಯಕ್ಷರ ಹತ್ರ ಬಂದು ಮನವಿಯನ್ನು ಕೊಟ್ಟಿದ್ದೀವಿ. ಅದನ್ನು ಸರಿಪಡಿಸೋ ಜವಾಬ್ದಾರಿ ಜಿಲ್ಲೆಯ ಎಲ್ಲ ನಾಯಕರದ್ದು, ರಾಜ್ಯದ ಎಲ್ಲ ನಾಯಕರದ್ದು, ರಾಜ್ಯ ಅಧ್ಯಕ್ಷರ ಜವಾಬ್ದಾರಿ. ಪಕ್ಷ ಬೆಳಿಬೇಕು, ಸಂಘಟಿತವಾಗಿ ಆಗಬೇಕು ಅಂದರೆ ಒಂದಕ್ಕೊಂದು ಎಲ್ಲರನ್ನೂ ಜೋಡಣೆ ಮಾಡ್ತಾ ಹೋಗ್ಬೇಕು. ನೀನು ಬೇಡ, ನಾನು ಬೇಡ, ಅವ ಬರಬೇಡ, ಇವ ಬರಬೇಡ ಅಂದ್ರೆ ಪಕ್ಷ ಬೆಳೆಯಲ್ಲ. ಪಕ್ಷ ಬೆಳೆಸಲಿಕ್ಕೆ ಪ್ರತಿಯೊಬ್ಬರೂ ಬೇಕು, ಸಣ್ಣವರು ದೊಡ್ಡವರು ಎಲ್ಲರೂ ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲರನ್ನೂ ಒಂದು ಸೂತ್ರದಲ್ಲಿ ಪೋಣಿಸುವ ಥರ ಒಂದು ಕ್ರಮವನ್ನು ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ತಗೋಬೇಕು. ಮತ್ತು ಕೆಲವರು ಸೂತ್ರದಲ್ಲಿ ಬರಲ್ಲ. ಈಗ ಒಂದು ನಮ್ಮ ವೈದ್ಯಕೀಯ ಭಾಷೆಯಲ್ಲಿ ಒಂದು ಕೆಲವು ಒಂದು ಪಾರ್ಟ್ ಏನೋ ಗ್ಯಾಂಗ್ರೀನ್ ಆಗಿರ್ತದೆ, ಅದು ಏನು ಮಾಡೋಕ್ಕಲ್ಲ, ಕತ್ತರಿಸಿ ಒಗಿಬೇಕಾಗ್ತದೆ ಅವಾಗಷ್ಟೇ.
ಸರ್, ಈಗ ನೆಕ್ಸ್ಟ್ ಈ ಬಗ್ಗೆ
ಕೊಡ್ತೀವಿ, ರಾಜ್ಯಾಧ್ಯಕ್ಷರಿಗೂ ಭೇಟಿ ಆಗ್ತೀವಿ, ಶಿಸ್ತು ಸಮಿತಿ ಅಧ್ಯಕ್ಷರಿಗೂ ಭೇಟಿ ಆಗ್ತೀವಿ. ನಾವು ಎಲ್ಲೆಲ್ಲಿ ಕಾನೂನುಬದ್ಧವಾಗಿ ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ಸಂವಿಧಾನಬದ್ಧವಾಗಿ, ನಮ್ಮ ಪಕ್ಷದ ಸಂವಿಧಾನಬದ್ಧವಾಗಿ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ನಾವು ಮಾಡ್ತೀವಿ. ಆದರೆ ಈ ರೀತಿ ಅಶಿಸ್ತಿನ ವರ್ತನೆ, ಯಾರಿಗೋ ಒಬ್ಬರಿಗೆ ಏಕವಚನದಲ್ಲಿ ಮಾತಾಡೋದು, ಪತ್ರಿಕಾಗೋಷ್ಠಿ ನಡೆಸಿ ಹಿರಿಯ ನಾಯಕರ ಮೇಲೆ ಹೇಳಿಕೆಗಳನ್ನು ಕೊಡೋದು, ಅದು ಆ ಥರದ ಸಂಸ್ಕಾರ ನಮ್ಮದಲ್ಲ, ಅದು ನಮ್ಮ ಸಂಸ್ಕೃತಿ ಅಲ್ಲ, ಅದು ನಮ್ಮ ಪಕ್ಷದ ಸಂಸ್ಕೃತಿನೂ ಅಲ್ಲ. ಆ ಥರ ಮಾಡಿದವರು ಬಹುತೇಕ ನಮ್ಮ ಪಕ್ಷದ ಸಂಸ್ಕೃತಿನೇ ಏನನ್ನೋದು ಇನ್ನೂ ತಿಳಿದಿಲ್ಲ ಅವರಿಗೆ.
ಚಂದ್ರ.